D K Shivakumar ಅವರು ಹಾಡಿದ್ದು ಇಷ್ಟೇ, ನಮಸ್ತೆ ಸದಾ ವತ್ಸಲೆ ಅಂತ ಶುರುವಾಗೋ ಗೀತೆಯ ಕೆಲವು ಸಾಲುಗಳನ್ನ ಅವರು ಹೇಳಿದ್ದು ವಿಧಾನಸಭೆಯಲ್ಲಿ. ಆದ್ರೆ ಆ ಹಾಡು ಇನ್ನಿಲ್ಲದ ಕಾಂಟ್ರವರ್ಸಿ ಹುಟ್ಟು ಹಾಕಿದೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಕ್ಷಮೆ ಕೇಳೋವರೆಗೂ ಬಂದಿದೆ. ಇಷ್ಟಕ್ಕೂ ಆ ಹಾಡು ವಿವಾದ ಸೃಷ್ಟಿಸಿದ್ದೇಕೆ ಅಂತ ನೋಡಿದ್ರೆ ಅದು ಆರ್ ಎಸ್ ಎಸ್ ಗೀತೆ ಅನ್ನೋದು ಅಷ್ಟೇ. ಟೋಟಲ್ ವಿವಾದದ ಕಂಪ್ಲೀಟ್ ಸ್ಟೋರಿಯನ್ನ ನೋಡೋಣ. ಡಿಕೆ ಸಾಫ್ಟ್ ಹಿಂದುತ್ವ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಭುದೇವ್. ಇಷ್ಟಕ್ಕೂ ಡಿ ಕೆ ಶಿವಕುಮಾರ್ ಅವರು ಹೇಳಿರೋ ಆ ಗೀತೆ ರಚನೆಯಾಗಿದ್ದು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕಾಗಿ. ಆ ಹಾಡಿನ ಅರ್ಥ ಇಷ್ಟೇ, ದೇಶಕ್ಕಾಗಿ ನಮಿಸು ಅನ್ನೋದಷ್ಟೇ. ಆ ಗೀತೆ ಇಷ್ಟೆಲ್ಲ ವಿವಾದ ಸೃಷ್ಟಿ ಮಾಡ್ತಿರೋದಕ್ಕೆ ಕಾರಣ ಅದು ಆರ್ ಎಸ್ ಎಸ್ ಗೀತೆ ಅನ್ನೋದಷ್ಟೇ. ಆರ್ ಎಸ್ ಎಸ್ ಗೀತೆ ಹಾಡಿದ್ರೆ ಡಿ ಕೆ ಬಿಜೆಪಿಗೆ ಖಾಸಾ ಖಾಸಾ ಆಗ್ಬಿಡ್ತಾರ, ಸಾಫ್ಟ್ ಹಿಂದುತ್ವವಾದಿ ಆಗ್ತಾರ, ಕಾಂಗ್ರೆಸ್ ಸಿದ್ಧಾಂತಗಳನ್ನ ಗಾಳಿಗೆ ತೂರಿ ಬಿಡ್ತಾರ. ಇದೇ ಈಗ ಕಾಡ್ತಾ ಇರೋ controversy.
ನಮಸ್ತೆ ಸದಾ ವತ್ಸಲೆ, ಡಿಕೆ ಹೇಳಿದ್ದು ಅದೊಂದೇ ಶ್ಲೋಕ.
ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ ಮಹಾಮಂಗಲೆ.
ಅಧ್ಯಕ್ಷರೇ,
ಸದನದಲ್ಲಿ ಹೇಳಿದ ಆ ಮಾತು ಕ್ಷಮೆ ಕೇಳುವವರೆಗೂ ಬಂದಿದ್ದೇಕೆ?
ಕ್ಷಮೆ ಕೇಳಬೇಕು ಕೆಪಿಸಿಸಿ ಅಧ್ಯಕ್ಷರಾಗಿ ಮಾತಾಡಿ.
ಆಯ್ತು, ಅವರು ಕೇಳೋಣ ಬಿಡಿ, ನಿಮ್ಗೂ ಕೇಳೋಣ, ಅವರು ಕೇಳೋಣ.
ಡಿಕೆ ಶಿವಕುಮಾರ್ ಆರ್ಎಸ್ಎಸ್ಗೆ ಹತ್ತಿರವಾಗ್ತಿದ್ದಾರಾ? ಏನಿದು ಸಾಫ್ಟ್ ಹಿಂದುತ್ವ? ಅಷ್ಟಕ್ಕೂ ಏನಿದು ಸಾಫ್ಟ್ ಹಿಂದುತ್ವ ಅನ್ನೋದಕ್ಕೆ ಮುಂಚೆ ಇಡೀ ಪ್ರಕರಣ ಶುರುವಾದ ಕಥೆ ನೋಡೋಣ. ಏನಂದ್ರೆ, ಕಳೆದ ಶುಕ್ರವಾರ ವಿಧಾನಸಭೆ ಕಲಾಪ ನಡೆಯುತ್ತಿದ್ದ ಟೈಮ್ನಲ್ಲಿ ಧರ್ಮಸ್ಥಳ ವಿವಾದ ತಾರಕಕ್ಕೇರಿತ್ತು. ಜೊತೆಗೆ ಆರ್ಸಿಬಿ ಕಾಲ್ತುಳಿತ ಪ್ರಕರಣವೂ ಜೊತೆಗೆ ಸೇರಿತ್ತು. ಆಗ ಮಾತನಾಡಿದ್ದ ಆರ್ ಅಶೋಕ್, ಡಿಕೆ ಶಿವಕುಮಾರ್ ಕೂಡ ಈ ಹಿಂದೆ ಆರ್ ಎಸ್ ಎಸ್ ಸಮವಸ್ತ್ರ ಧರಿಸಿದ್ರು ಅಂತ ಕಾಲೆಳೆಯೋಕೆ ಟ್ರೈ ಮಾಡಿದ್ರು. ಆಗ ಡಿಕೆ ಕೊಟ್ಟಿದ್ದು ಈ ಉತ್ತರ.
ನಿಮ್ ಗರಡಿಲ್ ಬೆಳಿಲಿಲ್ಲ ಅಂತಂದ್ರೆ ನಾನು ಈ ಪರಮೇಶ್ವರ್ ಗರಡಿಲ್ಲ ಬೆಳೆದಿದ್ದೀನಿ ನಾನು ಸ್ವಲ್ಪ.
ಇಲ್ಲ, ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರ?
ಮಹಾಮಂಗಲೆ. ಸೊ ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಈ ಚರ್ಚೆ ಬೇಡ ಅದನ್ನ.
ನಮಸ್ತೆ ಸದಾ ವತ್ಸಲೆ ಇತಿಹಾಸ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅನ್ನೋದು ಆರ್ ಎಸ್ ಎಸ್ನ ಗೀತೆ. ಮೊದಲು ಈ ಸಂಸ್ಕೃತ ಗೀತೆಯನ್ನ ಬರೆದಿದ್ದು ನರಹರಿ ನಾರಾಯಣರಾವ್ ಭಿಡೆ ಅನ್ನೋ ಸಂಸ್ಕೃತ ಪ್ರಾಧ್ಯಾಪಕ. ಇದನ್ನ ಮೊದಲು ಹಾಡಿದವರು ಪ್ರಭಾಕರ್ ಯಾದವ್ ಜೋಶಿ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆರ್ ಎಸ್ ಎಸ್ ಕೇಂದ್ರ ಕಚೇರಿ ನಾಗಪುರ ಸಂಘ ಶಿಕ್ಷಾ ಶಿಬಿರದಲ್ಲಿ ಈ ಗೀತೆಯನ್ನ ಮೊದಲ ಬಾರಿಗೆ ಹಾಡಲಾಯಿತು. ಈಗಲೂ ಕೂಡ ಆರ್ ಎಸ್ ಎಸ್ನ ಪ್ರತಿ ಶಿಬಿರಗಳಲ್ಲಿ ಈ ಪ್ರಾರ್ಥನಾ ಗೀತೆಯನ್ನ ಹಾಡಲಾಗುತ್ತೆ. ಭಾರತ ಮಾತೃಭೂಮಿಯ ಹಿರಿಮೆ, ಭಾವನೆ, ಮೌಲ್ಯಗಳನ್ನ ಹೇಳುತ್ತಾ ಧರ್ಮ ರಕ್ಷಣೆಗೆ ಶಕ್ತಿ ನೀಡು ಎಂದು ಪ್ರಾರ್ಥಿಸುತ್ತಾರೆ. ದೇಶಕ್ಕೆ ಮಾತೃಭೂಮಿಗೆ ಗೌರವಿಸುವ ಈ ಹಾಡು ಕಾಂಗ್ರೆಸ್ ಕಣ್ಣಿಗೇಕೆ ದುಷ್ಟಗೀತೆಯಂತೆ ಕೇಳಿಸುತ್ತದೆ ಅಂದ್ರೆ ಅದಕ್ಕೆ ಕಾರಣ ಇದೆ. ಆರ್ ಎಸ್ ಎಸ್ ಕಾರ್ಯಕರ್ತರ ಗೀತೆ ಎಂಬುದಷ್ಟೇ ವಿರೋಧದ ಮೂಲ. ಹೌದು, ಕಾಂಗ್ರೆಸ್ಸಿಗರಿಗಷ್ಟೇ ಅಲ್ಲ, ಬಿಜೆಪಿಯನ್ನ ವಿರೋಧಿಸುವ ಪಕ್ಷದ ಕಾರ್ಯಕರ್ತರು, ಎಡಪಂಥೀಯರು, ಕಮ್ಯುನಿಸ್ಟ್ ಪಕ್ಷದವರು ಈ ಹಾಡನ್ನ ವಿರೋಧಿಸುವುದಕ್ಕೆ ಕಾರಣ ಈ ಗೀತೆಯ ಸಾಹಿತ್ಯ ಅಲ್ಲ, ಅದು ಕೇವಲ ಆರ್ ಎಸ್ ಎಸ್ ಗೀತೆ ಎಂಬುದಷ್ಟೇ ಕಾರಣ, ಬೇರೇನಲ್ಲ. ಆದ್ರೆ ಈ ಗೀತೆಯನ್ನ ಡಿ ಕೆ ಶಿವಕುಮಾರ್ ಹಾಡಿದ್ದೇ ದೊಡ್ಡ ವಿವಾದವಾಗಿ ಹೋಗಿದೆ.
ನಿಮ್ ಗರಡಿಲ್ ಬೆಳಿಲಿಲ್ಲ ಅಂತಂದ್ರೆ ನಾನು ಈ ಪರಮೇಶ್ವರ್ ಗರಡಿಲಾರು ಬೆಳೆದಿದ್ದೀನಿ ನಾನು ಸ್ವಲ್ಪ.
ಇಲ್ಲ, ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರ?
ಮಹಾಮಂಗಲೆ. ಸೊ ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಈಗ ಚರ್ಚೆ ಬೇಡ ಅದನ್ನ.
ಡಿಕೆಶಿಗೂ ಆರ್ ಎಸ್ ಎಸ್ಗೂ ಏನ್ ಸಂಬಂಧ? ಆರ್ ಎಸ್ ಎಸ್ ಶಾಖೆಯಲ್ಲಿ ಕೆಲಸ ಮಾಡಿದ್ದ D K Shivakumar R S S ಬಗ್ಗೆ ಡಿಕೆ ಈ ಹಿಂದೆಯೇ ಹೇಳಿಕೊಂಡಿದ್ದರು. ಡಿಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಬಗ್ಗೆ ಹೇಳಿಕೊಂಡಿರುವುದು ಇದೇ ಮೊದಲಲ್ಲ. ಡಿಕೆ ಶಿವಕುಮಾರ್ ಈ ಹಿಂದೆ ಹಲವಾರು ಬಾರಿ ಹೇಳಿಕೊಂಡಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಕೂಡ ಹಿಂದೊಮ್ಮೆ ಆರ್ ಎಸ್ ಎಸ್ ಕಾರ್ಯಕರ್ತರಾಗಿದ್ದವರೇ. ಅದನ್ನ ಡಿಕೆ ಮುಚ್ಚಿಟ್ಟುಕೊಂಡೂ ಇಲ್ಲ. ಈ ಹಿಂದೆ ಹಲವಾರು ಸಂದರ್ಶನಗಳಲ್ಲಿ ಡಿಕೆ ಆರ್ ಎಸ್ ಎಸ್ ಗೀತೆಯನ್ನ ಹಾಡಿಯೂ ಇದ್ದಾರೆ. ನನಗೆ ಆರ್ ಎಸ್ ಎಸ್ ಗೊತ್ತು ಅಂತ ಮುಚ್ಚು ಮರೆಯಿಲ್ಲದೆ ಹೇಳಿಕೊಂಡಿದ್ದಾರೆ. ಅಷ್ಟು ಯಾಕೆ, ಆರು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿಸೆಂಬರ್ ಹತ್ತರಂದು ವಿಧಾನಸಭೆಯಲ್ಲಿಯೂ ತಮ್ಮ ಮತ್ತು ಆರ್ ಎಸ್ ಎಸ್ ನಡುವಿನ ಸಂಬಂಧವನ್ನ ಹೇಳಿಕೊಂಡಿದ್ದಾರೆ. ಅನಂತಕುಮಾರ್ ಮೃತಪಟ್ಟ ಸಂದರ್ಭದಲ್ಲಿ ತಮಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಾಗ ಎಬಿವಿಪಿ ನಾಯಕರಾಗಿದ್ದ ಅನಂತಕುಮಾರ್ ತಮಗೆ ಮಾಡಿದ ಸಹಾಯವನ್ನು ನೆನಪಿಸಿಕೊಂಡಿದ್ದರು ಡಿಕೆ ಶಿವಕುಮಾರ್.
ನಾನು ನನ್ನ ಬಾಲ್ಯ ಸುರೇಶ್ ಕುಮಾರ್ ಅವರು ಬಹುಶಃ ನೆನಪಿರಬೇಕು ಅಂತ ಕಾಣ್ತದೆ. ಬಾಲ್ಯದಲ್ಲಿ ರಾಜಾಜಿನಗರದಲ್ಲಿ ಆರ್ ಎಸ್ ಎಸ್ನ ವಿಠಲ್ ಶಾಖೆಯಲ್ಲಿ ನಾನಿದ್ದೆ. ಆ ಸಂದರ್ಭದಲ್ಲಿ ವಿಠಲ್ ಶಾಖೆಯಲ್ಲಿ ಒಂದಷ್ಟು ದಿನ ನಾನು ಮಾಡ್ತಿದ್ದಂಥ ಸಂದರ್ಭದಲ್ಲಿ, ವಿದ್ಯಾಭ್ಯಾಸ ಮಾಡೋಂಥ ಸಂದರ್ಭದಲ್ಲಿ ನಾನು ಸ್ಟೂಡೆಂಟ್ ಲೀಡರ್ ಆಗಿದ್ದೆ. ನನಗೆ ಕೆಲವರು ನನ್ನ ಎನ್ ಎಸ್ ಯು ಎಲ್ ನನಗೆ ಟಿಕೆಟ್ ಕೊಡಲಿಲ್ಲ, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂದ್ಬಿಡ್ತು ರೇಣುಕಾಚಾರ್ಯ ಕಾಲೇಜಲ್ಲಿ. ಹೆಂಗೋ ಗೊತ್ತಾಗೋಯ್ತು, ನಮ್ಮ ಅನಂತಕುಮಾರ್ ಅವರು ಎ ಬಿ ವಿ ಪಿಯ ನಾಯಕರಾಗಿದ್ದರು. ಒಬ್ಬರು ಅವ್ರು ಅನಂತಕುಮಾರ್ ಇವರ ಶಿಶ್ ಇವರ ಸ್ನೇಹಿತರಿದ್ದಾರೆ ಶೇಖರ್ ಅಂತ, I think you might remember Suresh Kumar. ಅವ್ರನ್ನ ಹೆಂಗೋ ಹಿಡ್ಕೊಂಡು ನನ್ನ ಸ್ನೇಹಿತರು ಅಂತ ಕರ್ಕೊಂಡು ನನ್ನ ಹತ್ರಕ್ಕೆ ಬಂದು, ನೀನು ಇಲ್ಲ, ನಿನಗೆ ಕಾಂಗ್ರೆಸ್ ಪಾರ್ಟಿಲಿ ಒಳ್ಳೇದಾಗೋದಿಲ್ಲ, ನೀನು ನನ್ನ ಪಾರ್ಟಿಗೆ ಸೇ ಎ ಬಿ ಪಿಗೆ ಸೇರ್ಕೋಬೇಕು ಅಂತ ಭಾಳ ಸೋಮ ಸೋಮ ಅಂಡ್ ಶೇಖರ್ ಅವರಿಬ್ಬರು ಕರ್ಕೊಂಡು ಬಂದು ಭಾಳ ಒತ್ತಡ ಮಾಡಿದ್ರು, ಎ ಬಿ ಪಿಗೆ ಸೇರ್ಕೋ ಸೇರ್ಕೋ ಅಂತ. ನಾನಾಗ ಸೇರ್ಲಿಲ್ಲ. ನಾನು ಭಾಳ, ಅವರು ಜಸ್ಟ್ ಎ ಬಿ ಪಿಗೆ ನಾಯಕರಾಗಿದ್ರು ಅವರು. ಆಗ ನಾನು ಹೇಳ್ತಾ ಇರೋದು ಎಂಬತ್ಮೂರು ಎಂಬತ್ನಾಲ್ಕು ಆ ಈ ಸಂದರ್ಭದಲ್ಲಿ. ಎಂಬತ್ತೈದಿಗೆ ಅಸೆಂಬ್ಲಿಗೆ ಟಿಕೆಟ್ ಕೊಟ್ಬಿಟ್ರು ನನಗೆ. ಆಗ ಕೊನೆಗೆ ನನಗೆ ಟಿಕೆಟ್ ಸಿಕ್ಕಿದ ತಕ್ಷಣ ಅವ್ರಿಗೆ ಆಶ್ಚರ್ಯ ಆಗೋಯ್ತು. ಐದು ಜನ ಸೇರಿ ಐದು ಜನ ಒಂದೊಂದು ಸಾವಿರ ರೂಪಾಯಿ ಹಾಕ್ಬಿಟ್ಟು ನನಗೆ, ನೋಡಪ್ಪ ಒಬ್ಬ ಸ್ಟೂಡೆಂಟ್ ಲೀಡರ್ ಸಿಕ್ಕಿದೆ ಅಂತೇಳಿ, ನಾವೆಲ್ಲ ಪೊಲಿಟಿಕಲಿ ಬೇಕಾದಷ್ಟು ಡಿಫ್ರೆನ್ಸಸ್ ಇದ್ರೂ ಕೂಡ ಒಂದೊಂದು ಸಾವಿರ ರೂಪಾಯಿ ಹಾಕಿ ಐದು ಸಾವಿರ ರೂಪಾಯಿ ತಂದು ನನಗೆ ಎಂಬತ್ತೈದು ಎಲೆಕ್ಷನಲ್ಲಿ ನನಗೆ ಕೊಟ್ಟರು. ಅದಾದ ಮೇಲೆ ಯು ಡಿ ಮಿನಿಸ್ಟರ್ ಆಗಿ ಜೊತೆ ಕೆಲಸ ಮಾಡಿದ್ವಿ. ಆದರೆ ರಾಜ್ಯಕ್ಕೆ ಹೋದಂಥ ಸಂದರ್ಭದಲ್ಲಿ, ನಾನು ಪವರ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಂಥ ಕರ್ಕೊಂಡೋಗಿ ಇವತ್ತೇನಾದ್ರು ನಮಗೆ ಒಂದು ಕೋಲ್ ಬ್ಲಾಕ್ ಸಿಕ್ಕಿದೆ ಅಂತಂದರೆ ಅನಂತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಪಿಯೂಷ್ ಗೋಯಲ್ಗೆ ಕನ್ವಿನ್ಸ್ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನವನ್ನ ಮಾಡಿದ್ರು.
ಹೀಗೆ ಹೇಳ್ತಾ ಇದ್ದ dk shivakumar ಅವರಿಗೆ ಈ ಬಾರಿ ಕ್ಷಮೆ ಕೇಳುವ ಪರಿಸ್ಥಿತಿ ಎದುರಾಗಿದೆ. ಇಷ್ಟಕ್ಕೂ ಈ ಪರಿಸ್ಥಿತಿ ಉದ್ಭವವಾಗಿದ್ದು ಯಾಕೆ? ಮೊದಲಿಗೆ ಧ್ವನಿ ಎತ್ತಿದ್ದು ಪ್ರಿಯಾಂಕ್ ಖರ್ಗೆ. ಪ್ರಿಯಾಂಕ್ ಖರ್ಗೆ ಟ್ವೀಟ್ನಲ್ಲೇನಿತ್ತು? ಪ್ರಬುದ್ಧ ಮತ್ತು ಸಮೃದ್ಧ ಭಾರತ ನಿರ್ಮಾಣವಾಗಬೇಕೆಂದ್ರೆ ಭಾರತದ ಪ್ರತಿ ಪ್ರಜೆಯೂ ಆರ್ ಎಸ್ ಎಸ್ಗೆ ತಾಕಿದ ಗಾಳಿಯು ನಮಗೆ ಸೋಕಬಾರದು ಎಂಬ ಪ್ರತಿಜ್ಞೆ ಕೈಗೊಳ್ಳಬೇಕು. ಜನಾಂಗೀಯ ದ್ವೇಷ, ವರ್ಣಾಶ್ರಮದ ಕ್ರೌರ್ಯಗಳನ್ನ ಒಳಗೊಂಡ ನಾಜಿವಾದ, ಮನುವಾದಗಳನ್ನೇ ನರ ನಾಡಿ ರಕ್ತಗಳಲ್ಲಿ ಪ್ರವಾಹಿಸಿಕೊಂಡಿರುವ ಆರ್ ಎಸ್ ಎಸ್ ಎಂಬ ವಿಷಕಾರಿ ಸಂಘಟನೆಯನ್ನ ಕಾಂಗ್ರೆಸ್ ಪಕ್ಷವು ಎಂದಿಗೂ ಶತ್ರುವಾಗಿಯೇ ನೋಡುತ್ತೆ. ಯಾಕಂದ್ರೆ ಆರ್ ಎಸ್ ಎಸ್ ಸಂವಿಧಾನಕ್ಕೆ ಶತ್ರು, ಆರ್ ಎಸ್ ಎಸ್ ಐಕ್ಯತೆಗೆ ಶತ್ರು, ಆರ್ ಎಸ್ ಎಸ್ ರಾಷ್ಟ್ರಧ್ವಜಕ್ಕೆ ಶತ್ರು, ಆರ್ ಎಸ್ ಎಸ್ ರಾಷ್ಟ್ರಗೀತೆಗೆ ಶತ್ರು, ಆರ್ ಎಸ್ ಎಸ್ ಏಕತೆಗೆ ಸಾರ್ವಭೌಮತೆಗೆ ಶತ್ರು. ಪ್ರಿಯಾಂಕ್ ಖರ್ಗೆ ಹೀಗೆ ಹೇಳ್ತಾ ಇದ್ರೆ ಅತ್ತ ಬಿಜೆಪಿ ನಾಯಕರು dk shivakumar ಅವರ ಆರ್ ಎಸ್ ಎಸ್ ಪ್ರೀತಿಯನ್ನ ಹಾಡಿ ಹೊಗಳತೊಡಗಿದ್ದರು.
ಡಿಕೆಶಿಯನ್ನ ಹೊಗಳಿದ ಬಿಜೆಪಿ ನಾಯಕರು. ಗಾಂಧಿ ಕುಟುಂಬದವರನ್ನ ಬಿಟ್ಟರೆ ಮಿಕ್ಕ ಕಾಂಗ್ರೆಸ್ ನಾಯಕರು ಆರ್ಎಸ್ಎಸ್ ಅನ್ನ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಗಾಂಧಿ ಕುಟುಂಬದವರು ಮಾತ್ರವೇ ಆರ್ಎಸ್ಎಸ್ ಅನ್ನ ಪ್ರೀತಿ ಮಾಡಲ್ಲ, ಗೌರವಿಸಲ್ಲ ಅಂತ ಟಾಂಗ್ ಕೊಟ್ಟಿದ್ರು. ಈಗ ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡುವಂತೆ ಇಡೀ ಪ್ರಕರಣ ಡಿಕೆ ಕ್ಷಮೆಯಾಚನೆಯೊಂದಿಗೆ ಮುಗಿದಿದೆ.
ಕ್ಷಮೆ ಕೇಳಬೇಕು ಕೆಪಿಸಿ ಅಧ್ಯಕ್ಷರಾಗಿ
ಆಯ್ತು, ಅವ್ರಿಗೂ ಕೇಳೋಣ ಬಿಡಿ, ನಿಮ್ಗೂ ಕೇಳೋಣ, ಅವ್ರಿಗೂ ಕೇಳೋಣ.
ಕ್ಷಮೆ ಕೇಳಬೇಕು ಕೆಪಿಸಿ ಅಧ್ಯಕ್ಷರಾಗಿ.
ಆಯ್ತು, ಅವ್ರಿಗೂ ಕೇಳೋಣ ಬಿಡಿ, ನಿಮ್ಗೂ ಕೇಳೋಣ, ಅವ್ರಿಗೂ ಕೇಳೋಣ.
ಡಿಕೆಶಿ ಆರ್ಎಸ್ಎಸ್ ಹೇಳಿಕೆಯಿಂದ ಇಬ್ಬಾಗವಾಯ್ತಾ ಕಾಂಗ್ರೆಸ್? ಡಿಕೆ ಶಿವಕುಮಾರ್ ಅವರೇನೋ ಕ್ಷಮೆ ಕೇಳುವ ಹಂತಕ್ಕೆ ಬಂದಿದ್ದಾರೆ. ಆದ್ರೆ ವಿವಾದ ಇಲ್ಲಿಗೆ ಮುಗಿದಿಲ್ಲ. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ ನೋಡ ನೋಡುತ್ತಲೇ ಇಬ್ಬಾಗವಾಗಿದೆ. Just D K and R S S ಹೇಳಿಕೆ ವಿಷಯಕ್ಕೆ.
D K Shivakumar R S S ಗೀತೆಯನ್ನ ಹಾಡಿದ್ದು ಇದೇ ಮೊದಲಲ್ಲ, ಈ ಹಿಂದೆನೂ ಹಾಡಿದ್ದಾರೆ. ಒಂದಾನೊಂದು ಕಾಲದಲ್ಲಿ ತಾನು ಆರ್ ಎಸ್ ಎಸ್ ಶಿಬಿರಗಳಿಗೆ ಹೋಗ್ತಾ ಇರೋದನ್ನ ಹೇಳ್ಕೊಂಡಿದ್ದಾರೆ. ಹಾಗೆಲ್ಲ ಆಗದ ವಿವಾದ ಈ ಬಾರಿ ಆಗಿದ್ದೇಕೆ? That is interesting.
Congress ನಾಯಕರಲ್ಲಿ ಡಿಕೆ ಶಿವಕುಮಾರ್ ಅವರ ಆರ್ಎಸ್ಎಸ್ ಗೀತೆ ಸೃಷ್ಟಿಸಿದ ಸಂಚಲನ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಅನ್ನ ಇಬ್ಬಾಗ ಮಾಡಿರುವುದಂತೂ ಸತ್ಯ. ಕಾಂಗ್ರೆಸ್ ಪಕ್ಷದಲ್ಲಿ ಡಿಕೆ ಅವರಿಗಿಂತಲೂ ಸೀನಿಯರ್ ಲೀಡರ್ ಆದ ಬಿಕೆ ಹರಿಪ್ರಸಾದ್ ಪ್ರಕಾರ ಒಬ್ಬ ಡಿಸಿಎಂ ಹಾಗೂ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಡಿಕೆ ಹಾಗೆ ಹೇಳಬಾರದಿತ್ತು, ಅವರು ಕ್ಷಮೆ ಕೇಳಲೇಬೇಕು.
ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಆ ರೀತಿ ಹೇಳೋಂಗಿಲ್ಲ. ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದರೆ ಅವರು ಕ್ಷಮೆ ಕೇಳಬೇಕಾಗತ್ತೆ. ಯಾಕಂದರೆ ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಂಥ ಸಂಘಟನೆ, ಆ ಸ ಆ ಸಂಘಟನೆಯ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದ್ದರಿಂದ ಭಾಳ ಸ್ಪಷ್ಟವಾಗಿ ಅವರು ಡೆಪ್ಟಿ ಮುಖ್ಯಮಂತ್ರಿಗಳಾಗಿ ಅದನ್ನು ಸ ಮಾಡಿಕೊಂಡು, ಯಾಕಂದರೆ ಅವರು ಹಲವಾರು ಮುಖಗಳಿದೆ ಶಿವಕುಮಾರ್ ಅವರು. ಅವರು ಕೃಷಿಕರು ಅಂತಾರೆ, ಆಮೇಲೆ ಕ್ವಾರಿ ಓನರು ಅಂತಾರೆ, ಆಮೇಲೆ ಎಜುಕೇಷನಿಸ್ಟು ಅಂತಾರೆ, ಬಿಸ್ನೆಸ್ ಮನ್ನು ಅಂತಾರೆ, ಇಂಡಸ್ಟ್ರಿಯಲಿಸ್ಟು ಅಂತಾರೆ. ಒಂಥರ ಅವ್ರಿಗೆ ಪ್ಯಾಷನ್ ಇದು ಇರ್ಬೋದು. ಇದು ಯಾರಿಗೆ ಸಂದೇಶ ಅವರು ಕೊಡಬೇಕು ಅನ್ನೋದು ಅವರು ಅವ್ರ ಗಮನದಲ್ಲಿ ಇಟ್ಕೊಂಡಿದ್ದಾರೆ, ನಮಗೆ ಗೊತ್ತಿಲ್ಲ. ಯಾಕಂದರೆ ಅವರು ಈ ಒಂದು ಸಂಘ ಪ್ರಾರ್ಥನೆ ಮಾಡಿ ಯಾರನ್ನ ಮೆಚ್ಚಸಕ್ಕೆ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಡೆಪ್ಟಿ ಮುಖ್ಯಮಂತ್ರಿಯಾಗಿ ಮಾಡಿರೋದು ನಮ್ಮದೇನು ಅಭ್ಯಂತರ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾಡಿದರೆ ಅವರು ಕ್ಷಮೆ ಕೇಳಬೇಕಾಗುತ್ತೆ.
ಸರ್, ಈಗ ಅವರು ಮುಖ್ಯ ಡೆಪ್ಟಿ ಸಿ ಎಂ ಆಗಿರ್ಲಿ, ಏನೇ ಆಗಿರ್ಲಿ, ಅದು ಪಕ್ಷದಿಂದ ಮಾತ್ರ ಆಗಿರೋದು. ಕಾಂಗ್ರೆಸ್ ಮೂಲ ಸಿದ್ಧಾಂತವನ್ನ ಇಲ್ಲಿ ತ್ಯಾಗ ಮಾಡ್ದಂಗೆ ಆಗುತ್ತಲ್ಲ. ಎಲ್ಲ ಕಡೆಗೂ ಹೇಳ್ತಾರೆ, ನಾನು ಕಾಂಗ್ರೆಸ್ನ ಕಟ್ಟರ್ ಆ, ಕಾರ್ಯಕರ್ತ, ನನ್ನ ರಕ್ತದಲ್ಲೆಲ್ಲ ಕಾಂಗ್ರೆಸ್ ಇದೆ ಅಂತ ಹೇಳ್ತಾರೆ. ಅಂತ ಬಾಯಲ್ಲಿ ಇಂಥ ಮಾತುಗಳು ಬರುವಂಥದ್ದು.
ಈಗ ನೋಡಿ, ಶಿವಕುಮಾರ್ ಅವರು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ನಾನು ಲಾ ಕಾಲೇಜಲ್ಲಿದ್ದೆ, ಅವ್ರು ಇನ್ನೂ ಪಿ ಯು ಸಿನಲ್ಲಿದ್ದರು.
ಹ್ಮ್
ಆಗ್ಲಿಂದ ನಾನು ನೋಡಿದ್ದೀನಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರಿಗೆ ಹಲವಾರು ಮುಖಗಳಿದೆ.
ಹ್ಮ್
ಕೃಷಿಕರು, ವ್ಯಾಪಾರಸ್ಥರು, ಉದ್ಯೋಗಿಗಳು, ಎಜುಕೇಷನಿಸ್ಟು ಅಂತ ಎಲ್ಲ ಇದೆ, ಒಂದು ರಾಜಕಾರಣಿ ಕೂಡ ಇದೆ. ಆದ್ದರಿಂದ ಸದನದಲ್ಲಿ ನಮ್ಮ ಸಿದ್ಧಾಂತ ಏನೇ ಇರ್ಬೋದು, ಪಕ್ಷದ ಸಿದ್ಧಾಂತದಲ್ಲಿ ಯಾರೂ ಸಹ ರಾಜಿ ಆಗೋದಿಲ್ಲ. ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಂಥ ಜನಗಳ ಸಂಘಟನೆ ಸಂಬಂಧ ಇರ್ತಕ್ಕಂಥ ಸಂಘಟನೆಗಳಲ್ಲಿ ಇದು ಸಂಘ ಪ್ರಾರ್ಥನೆ ಮಾಡೋದು ಸರಿ ಇಲ್ಲ. ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದರೆ ನಾನು ಇಷ್ಟೊತ್ತಿಗೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಾ ಇದ್ದೆ.
ಹ್ಮ್.
ಅವರು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಹೇಳೋದ್ರಿಂದ ನಮ್ಮದೇನು ಅಭ್ಯಂತರ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದರೆ ನಾನೇ ಮೊಟ್ಟ ಮೊದಲಿಗೆ ಅವ್ರಿಗೆ ಕ್ಷಮೆ ಕೇಳಬೇಕಾಗುತ್ತೆ ಕಾಂಗ್ರೆಸ್ ಅವ್ರನ್ನ ಅಂತ ಹೇಳ್ತಾ ಇದ್ದೆ.
ಡೈರೆಕ್ಟ್ ಆಗಿಯೇ ಡಿಕೆಗೆ ಬಿಕೆ ಹರಿಪ್ರಸಾದ್ ತರಾಟೆ. ಇದಕ್ಕೆ ಡಿಕೆ ಕೊಟ್ಟ ಉತ್ತರವೂ ಅಷ್ಟೇ ರೋಚಕವಾಗಿತ್ತು. ಮೊದಲಿಗೆ ಕ್ಷಮೆ ಕೇಳಿದ ಡಿಕೆ ನಂತರ ಒಬ್ಬ ರಾಜಕಾರಣಿಯಾಗಿ ಎಲ್ಲವನ್ನೂ ತಿಳಿದುಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಮಾಡಿದ್ರು.
ಕ್ಷಮೆ ಕೇಳಬೇಕು, ಕೆಪಿಸಿ ಅಧ್ಯಕ್ಷರಾಗಿ ಮಾತಾಡಿ.
ಆಯ್ತು, ಅವ್ರಿಗೂ ಕೇಳೋಣ ಬಿಡಿ, ನಿಮ್ಗೂ ಕೇಳೋಣ, ಅವ್ರಿಗೂ ಕೇಳೋಣ.
ಕ್ಷಮೆ ಕೇಳಬೇಕು, ಕೆಪಿಸಿ ಅಧ್ಯಕ್ಷರಾಗಿ ಮಾತಾಡಿ.
ಆಯ್ತು, ಅವ್ರಿಗೂ ಕೇಳೋಣ ಬಿಡಿ, ನಿಮ್ಗೂ ಕೇಳೋಣ, ಅವ್ರಿಗೂ ಕೇಳೋಣ.
ಇಷ್ಟು ಹೇಳಿದ ನಂತರ ಡಿಕೆ ಮಾತುಗಳೇ ಬೇರೆ. ಡಿಕೆಗೆ ಈ ಕ್ಷಣದವರೆಗೆ ಪಕ್ಷದ ಯಾವುದೇ ಸೀನಿಯರ್ ನಾಯಕರು ನೋಟಿಸ್ ನೀಡುವುದಾಗಲಿ ಪ್ರಶ್ನೆ ಮಾಡುವುದಾಗಲಿ ಮಾಡಿಲ್ಲವಂತೆ. ಹೆದರಿಲ್ಲ, ಹೆದರೋದು ನನ್ನ ಬ್ಲಡ್ನಲ್ಲೇ ಇಲ್ಲ.
ಯಾರು ಎದುರ್ಕೊಂಡೆ, ಯಾವುದಕ್ಕೋ ಎದುರಿಸ್ಬಿಟ್ರು, ಯಾವುದೋ ಒಂದು ಇದಕ್ಕೆ ಎದುರದೆ, that is not my blood. ಎಂತೆಂಥವ್ರಿಗೂ ಎದುರಿಲ್ಲ ನಾನು, ಎಂತೆಂಥವ್ರಿಗೂ ಎದುರಿಲ್ಲ ನಾನು.
ಹೌದು, ಡಿಕೆ ಚಾಲೆಂಜ್ ಹಾಕಿಕೊಂಡೇ ಬೆಳೆದ ನಾಯಕ. ಹಾಗೆ ಹೇಳುತ್ತಲೇ ಹಳೆಯ ಘಟನೆಗಳನ್ನೆಲ್ಲ ನೆನಪಿಸಿಕೊಂಡಿದ್ದಾರೆ ಡಿಕೆ. ಟಿಕೆಟ್ ಕೊಡದಿದ್ದಾಗಲೂ ಪಕ್ಷವನ್ನು ಗೆಲ್ಲಿಸಿದ್ದೆ.
ಕಾಂಗ್ರೆಸ್ ಪಾರ್ಟಿ ನನಗೆ ಟಿಕೆಟ್ ಕೊಡದೇ ಇದ್ದ ಸಂದರ್ಭದಲ್ಲಿ ಇಂಟರ್ನಲ್ ಪಾಲಿಟಿಕ್ಸ್ ಅಲ್ಲಿ ಅವತ್ತು ಕೂಡ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಫೋಟೋ ಹಾಕೊಂಡು ಎಲೆಕ್ಷನ್ ಗೆದ್ಕೊಂಡು ಬಂದು ಮೂರು ತಿಂಗಳು ಹೊರಗಡೆ ಇದ್ದೆ. ಮೂರು ನಾಲ್ಕನೇ ತಿಂಗಳಲ್ಲಿ ಮನೆ ಬಾಗಿಲಿಗೆ ಬೇಕಾದಷ್ಟು ಜನ ಬಂದ್ರು ಕೂಡ I stood, I am by by birth I am a Congress man, I will die as a Congress man ಅಂತ ಹೇಳಿ ಕಾಂಗ್ರೆಸ್ ಒಳಗಡೆ ನಿಂತ್ಕೊಂಡು ಆವತ್ತಿನ ಕಾಲದಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದೆ.
ಡೌಟೇ ಇಲ್ಲ, ಕಾಂಗ್ರೆಸ್ ಪಕ್ಷದ ವಿರೋಧಿಗಳು ಕೂಡ ಡಿಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ನಿಷ್ಠೆಯನ್ನ ಪ್ರಶ್ನೆ ಮಾಡುವುದಿಲ್ಲ. ನಾನು ಕಾಂಗ್ರೆಸ್ಸಿಗನಾಗಿಯೇ ಹುಟ್ಟಿದ್ದೇನೆ, ಕಾಂಗ್ರೆಸ್ಸಿಗನಾಗಿಯೇ ಸಾಯುತ್ತೇನೆ ಎನ್ನುವ ಮಾತನ್ನ ಡಿಕೆ ಹಲವಾರು ಬಾರಿ ಹೇಳಿದ್ದಾರೆ.
ಎಸ್ ಎಂ ಕೃಷ್ಣ ದಿನಗಳನ್ನು ನೆನಪಿಸಿಕೊಂಡ ಡಿಕೆ. ಎಸ್ ಎಂ ಕೃಷ್ಣ ಪಾಂಚಜನ್ಯ ಹೆಸರಿಟ್ಟಾಗ ಸೋನಿಯಾ ಕೇಳಿದ್ದರಂತೆ.
ಪಾಂಚಜನ್ಯ ಅಂತ ಹೆಸರಿಟ್ಬಿಟ್ಟಿದೆ. ನಾನು ಎಸ್ ಎಂ ಕೃಷ್ಣ ಅಂತ ಅಲ್ಲ. ಒಬ್ರು ಲೀಡರ್ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೋನಿಯಾ ಗಾಂಧಿ ಕಂಪ್ಲೇಂಟ್ ಹೇಳ್ಬಿಟ್ರು, Panchajanya is a R S S mouthpiece ಅಂತ. ಸೋನಿಯಾ ಗಾಂಧಿ ಕರೆದು ಕೇಳಿದ್ರು. ನಾನು ಹೇಳಿದೆ, ಪಾಂಚಜನ್ಯ ಯಾರು? Is A Krishna's conch. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಬೈತು. ಇನ್ನ ಹೇಳ.
ಹೀಗೆ ಡಿಕೆ ಶಿವಕುಮಾರ್ ಅವರೇನೋ ಹೇಳ್ತಿದ್ದಾರೆ. ಅತ್ತ ಡಿಕೆ ಬೆಂಬಲಿಗರು ಅಂತಾನೆ ಗುರುತಿಸಿಕೊಳ್ಳೋ ಡಿಕೆ ಬೆಂಬಲಿಗ ಶಾಸಕರು ಡಿಕೆ ಹೇಳಿದಂತೆಯೇ ತಾವು ಆರ್ಎಸ್ಎಸ್ ಗೀತೆ ಹಾಡ್ತಾರೆ. ಆರ್ಎಸ್ಎಸ್ ಗೀತೆ ಹಾಡಿದ ಕುಣಿಗಲ್ ರಂಗನಾಥ್.
ನಮಸ್ತೇ ಸದಾ ವತ್ಸಲೇ ಮಾತೃಭೂಮಿ, ಅದು ಹಾಡು ಭಾಳಷ್ಟು ಇಂಪಾಗಿದೆ. ಆದರೆ ಏನು ಅಂತ ಅಂದರೆ ಅದರಲ್ಲಿ ನಾನು ಇದು ಸ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹಾಡು ಓದಾದ್ಮೇಲೆ ಓದಿದೆ ನಾನು. ಏನು ಹೇಳುತ್ತೆ? ತನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ.
D K Shivakumar R S S ಗೀತೆ ಹಾಡಿದ್ರೆ ತಪ್ಪೇನು? ಇಷ್ಟಕ್ಕೂ ಅದರಲ್ಲಿ ತಪ್ಪು ಅನ್ನುವಂಥದ್ದು ಏನಿದೆ ಅಂತ ಕುಣಿಗಲ್ ರಂಗನಾಥ್ ಕೇಳ್ತಿದ್ರೆ ಮದ್ದೂರು ಶಾಸಕ ಉದಯ್ ಹೇಳೋದೇ ಬೇರೆ.
ಯಾವುದೇ ಗೀತೆ ಯಾರಿಗೂ ರಿಸರ್ವ್ ಅಲ್ಲ, ಅದು ಯಾರಿಗೂ ಬರ್ಕೊಟ್ಟಿಲ್ಲ. ಯಾರು ಯಾವ ಗೀತೆನಾರು ಹಾಡಬಹುದು, ಎಲ್ಲರೂ ಸ್ವತಂತ್ರರೇ. ಆರ್ ಎಸ್ ಎಸ್ಗೋಸ್ಕರನ ಗೀತೆನೋ ಅಥವಾ ಶ್ಲೋಕನೋ ಇನ್ನೊಂದು ಬರ್ಕೊಟ್ಟಿಲ್ಲ. ಅವ್ರೇನೋ ಅದು ಹೇಳೋದನ್ನ ರೂಢಿ ಮಾಡಿಸ್ಕೊಂಡಿರ್ಬೋದು ಅಷ್ಟೇ. ಹಂಗನ್ಬಿಟ್ಟು ಬೇರೆಯವ್ರು ಹೇಳ್ಬಾರ್ದು ಅನ್ನುವಂಥದ್ದು ಏನಿಲ್ಲ.
ಡಿಕೆ ಏನ್ ಮಾಡಿದ್ರು ನಡೆಯುತ್ತೆ ಅಂದ ಕೆ ಎನ್ ರಾಜಣ್ಣ. ಹಾಗಂತ ಡಿಕೆ ಶಿವಕುಮಾರ್ ಅವರು ಹೇಳಿದ್ದು ತಪ್ಪು ಅನ್ನೋರು ಕಾಂಗ್ರೆಸ್ನಲ್ಲಿ ಇಲ್ವೇ ಇಲ್ವಾ? ಹಾಗೇನೂ ಇಲ್ಲ. ಇತ್ತೀಚೆಗೆ ಸಚಿವ ಸ್ಥಾನದಿಂದ ವಜಾ ಆಗಿ ಅವಮಾನ ಎದುರಿಸ್ತಿರೋ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಕೊಟ್ಟಿರೋ ಈ ಉತ್ತರ ನೋಡಿ.
ಅವ್ರು ಏನು ಬೇಕಾದ್ರೂ ಮಾಡ್ಬೋದು ರೀ. ಅವ್ರು ಆರ್ ಎಸ್ ಎಸ್ ಗೀತೆ ಬೇಕಾದ್ರೂ ಆಡ್ಬೋದು. ಅಲ್ಲಿ ಇದು ಎಂಥದ್ದು ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಡಯಾಸ್ ಮೇಲೆ ಕೂತ್ಕೋಬೋದು. ಆಮೇಲಿಂದ ಇದು ಎಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾವುದು ಪ್ರಯಾಗ್ರಾಜ್ದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಪುಣ್ಯ ಸ್ನಾನ ಮಾಡಿಬಿಟ್ರೆ ಬಡವನ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ರು, ಅಲ್ಲಿನೂ ಹೋಗ್ತಾರೆ. ಆಮೇಲಿಂದ ಅಂಬಾನಿ ಅಂಬಾನಿ ಮದುವೆ ಮನೆ ಮದುವೆನ ನಮ್ಮ ರಾಹುಲ್ ಗಾಂಧಿಯವರು ಸ್ವೀಕಾರ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿ ಅವ್ರು ಸ್ವೀಕಾರ ಮಾಡೋದಿಲ್ಲ. ಅಂಥ ಮದುವೆಗೆ ಕುಟುಂಬ ಸಮೇತ ಹೋಗ್ತಾರೆ.
ಕೆ ಎನ್ ರಾಜಣ್ಣ ಕೇಳ್ತಿರೋ ಪ್ರಶ್ನೆಗಳಲ್ಲಿ ಉತ್ತರಗಳೂ ಇವೆ, ರಿಪೀಟ್ ರಿಪೀಟ್ ಪ್ರಶ್ನೆಗಳೂ ಇವೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ತತ್ವ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ಡಿಕೆ ನಡೆದುಕೊಂಡಿರುವುದು ಇದೇ ಮೊದಲೇನಲ್ಲ. ಡಿಕೆ controversy history. ಕುಂಭಮೇಳಕ್ಕೆ ರಾಹುಲ್ ಗಾಂಧಿ ಹೋಗಲಿಲ್ಲ, ಡಿಕೆ ಶಿವಕುಮಾರ್ ಹೋದರು. ಮುಖೇಶ್ ಅಂಬಾನಿ ಮಗನ ಮದುವೆಗೂ ರಾಹುಲ್ ಅಬ್ಸೆಂಟ್, ಡಿಕೆ ಹಾಜರ್. ಈಶಾ ಫೌಂಡೇಶನ್ ಸದ್ಗುರು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆ ವೇದಿಕೆ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಆದ್ರೆ ಅದೆಲ್ಲವನ್ನೂ ಡಿಕೆ ಅರಗಿಸಿಕೊಂಡಿದ್ದಾರೆ. ಈ ಬಾರಿಯೂ ಅಷ್ಟೇ ಡಿಕೆ ತಲೆ ಕೆಡಿಸಿಕೊಂಡಂತೆ ಕಾಣುತ್ತಿಲ್ಲ. ಡಿಕೆಗೆ ಇಂತಹ ವಿವಾದಗಳು ಹೊಸದಲ್ಲ, ಇದೇ ಕೊನೆಯದ್ದೂ ಅಲ್ಲ. ಹಾಗೆ ನೋಡಿದ್ರೆ ಡಿಕೆ ಹಲವು ಬಾರಿ ಇಂತಹ ಟ್ರಬಲ್ ಶೂಟ್ ಮಾಡಿ ಮಾಡಿಯೇ ಟ್ರಬಲ್ ಶೂಟರ್ ಆಗಿದ್ದಾರೆ. ಹಾಗೆ ನೋಡಿದ್ರೆ ಈಗಲೂ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿಸಿರುವ ಧರ್ಮಸ್ಥಳ ವಿವಾದದಲ್ಲೂ ಅಷ್ಟೇ, ತಮ್ಮದೇ ಸರ್ಕಾರ ತನಿಖೆಗೆ ಆದೇಶಿಸಿದ್ದ ಪ್ರಕರಣದಲ್ಲಿ ಷಡ್ಯಂತ್ರ ಇದೆ ಅಂತ ಘಂಟಾಘೋಷವಾಗಿ ಸಾರಿದವರು ಡಿಕೆ ಶಿವಕುಮಾರ್. ಅದು ಸಿದ್ದರಾಮಯ್ಯ ಅವರ ಪರಮಾಪ್ತರಿಗೆ ಕಹಿ ಗುಳಿಗೆಯಾಗಿದ್ದು, ವಿರೋಧಿಗಳಿಗೆ ಅದೇ ಅಸ್ತ್ರವಾಗಿದ್ದು ಕೂಡ ಡಿಕೆಗೆ ಗೊತ್ತು. ಈ ಬಾರಿಯೂ ಅನುಮಾನಕ್ಕೆ ಆಸ್ಪದವೇ ಇಲ್ಲದಂತೆ ಹೌದು ಹೇಳಿದ್ದು ನಿಜ, ತಪ್ಪೇನಿದೆ, ಬೇಜಾರಾಗಿದ್ದರೆ ಸಾರಿ ಅಂತಿದ್ದಾರೆ. ಮಾಧ್ಯಮಗಳು ತಿರುಚಿವೆ ಎಂದು ಹೇಳಿಲ್ಲ D K Shivakumar. D K Shivakumar ಅವರ ಒಂದು ಮಾತು ಇಷ್ಟವಾಗೋದೇನೆಂದ್ರೆ, ನಾನು ಹೇಳಿದ್ದು ಹಂಗಲ್ಲ, ಮೀಡಿಯಾದವರು ತಿರುಚಿ ವರದಿ ಮಾಡಿದ್ದಾರೆ ಎಂದೆಲ್ಲ ಕಥೆ ಕಟ್ಟಲ್ಲ. That is the D K Shivakumar. ಅದನ್ನ ಸಾಫ್ಟ್ ಹಿಂದುತ್ವ ಎಂದು ಕರೆದರೆ what is wrong in that ಅಂತಾರೆ ಡಿಕೆ.
ಒಂದಂತೂ ಕ್ಲಿಯರ್, ಡಿ ಕೆ ಶಿವಕುಮಾರ್ ಅವರ ವಿರೋಧಿಗಳು ಕೂಡ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಆಗ್ತಾರೆ ಅನ್ನೋದನ್ನ ನಂಬೋದಿಲ್ಲ. ಹೀಗಿದ್ರೂ ವಿವಾದ ಸೃಷ್ಟಿಯಾಗಿದ್ರ ಹಿಂದೆ ಒಂದು ಸ್ಪೆಷಲ್ ರೀಸನ್ ಇದೆ. ಅದು ಕ್ಲಿಯರ್ ಆಗೋದು ಈಗಲ್ಲ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.